ಸತತ ಹದಿಮೂರು ಗಂಟೆಗಳ ಬಳಿಕ ದೆಹಲಿಗೆ ಆಗಮಿಸಿದ ಸ್ಪೈಸ್ ಜೆಟ್ ವಿಮಾನ. ದೆಹಲಿಯಿಂದ ಬೆಂಗಳೂರಿಗೆ ಆಗಮಿಸಿದ ಸ್ಪೈಸ್ ಜೆಟ್ ವಿಮಾನ ಸಂಜೆ ಏಳು ನಲವತ್ತಕ್ಕೆ ಹೊರಡಬೇಕಿದ್ದ ವಿಮಾನ ರಾತ್ರಿಯಿಂದ ಫ್ಲೈಟ್ನಲ್ಲೇ ಕಾದು ಕಾದು ಸುಸ್ತಾಗಿದ್ದ ಪ್ರಯಾಣಿಕರು. ಬೆಳಿಗ್ಗೆ ಎಂಟು ಗಂಟೆಗೆ ದೆಹಲಿಯಿಂದ ಹೊರಟ ವಿಮಾನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮನ. ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆಯೇ ಸ್ಪೈಸ್ ಜೆಟ್ ವಿರುದ್ಧ ಪ್ರಯಾಣಿಕರ ಆಕ್ರೋಶ. ನೂರ ಎಂಬತ್ತು ಜನ ಪ್ರಯಾಣಿಕರಿಂದ ಸ್ಪೈಸ್ ಜೆಟ್ ವಿರುದ್ಧ ಪ್ರತಿಭಟನೆ. ನಮಗಾದ ನೋವು ಯಾರಿಗೂ ಆಗಬಾರ್ದು, ಸ್ಪೈಸ್ ಜೆಟ್ ಬ್ಯಾನ್ ಮಾಡುವಂತೆ ಪ್ರಯಾಣಿಕರು ಒತ್ತಾಯ. ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸ್ಪೈಸ್ ಜೆಟ್ ವಿಮಾನದಲ್ಲಿ ರಾತ್ರಿ ಪೂರ್ತಿ ಪ್ರಯಾಣಿಕರ ಪರದಾಟ ಪ್ರಕರಣ. ದೆಹಲಿಯಿಂದ ಬೆಂಗಳೂರಿಗೆ ಬಂದ ಪ್ರಯಾಣಿಕರು. ಸ್ಪೈಸ್ ಜೆಟ್ ವಿಮಾನದಲ್ಲಿ ಬೆಂಗಳೂರಿಗೆ ಆಗಮಿಸಿದ ಪ್ರಯಾಣಿಕರು. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸ್ಪೈಸ್ ಜೆಟ್ ವಿರುದ್ಧ ಪ್ರಯಾಣಿಕರ ಆಕ್ರೋಶ. ಸ್ಪೈಸ್ ಜೆಟ್ ಏರ್ಲೈನ್ಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಫ್ಲೈಟ್ನಲ್ಲಿ ರಾತ್ರಿ ನಡೆದ ತಮ್ಮ ಅನುಭವ ನೆನೆದು ಆಕ್ರೋಶ ಹೊರಹಾಕಿದ್ದಾರೆ ಪ್ರಯಾಣಿಕರು. ಊಟ ತಿಂಡಿ ಕೊಡದೆ ನಮ್ಮನ್ನ ಅಮಾನವೀಯವಾಗಿ ನಡೆಸಿಕೊಂಡಿದ್ದಾರೆ ಅಂತ ಆಕ್ರೋಶ. ಏರ್ಲೈನ್ಸ್ ಸಿಬ್ಬಂದಿ ಮಾಡಿದ ಎಡವಟ್ಟಿನಿಂದ ಬಿಪಿ ಶುಗರ್ ಮಾತ್ರೆ ಹಾಕಿಕೊಳ್ಳಲು ಆಗಿಲ್ಲ ಅಂತ ಆಕ್ರೋಶ. ಸ್ಪೈಸ್ ಜೆಟ್ನಲ್ಲಿ ಯಾರೂ ಪ್ರಯಾಣ ಮಾಡಬೇಡಿ ಎಂದ ಪ್ರಯಾಣಿಕರು. ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ.
Boycott, SpiceJet, boycott, SpiceJet, boycott, SpiceJet, boycott, SpiceJet, boycott, SpiceJet, boycott, SpiceJet, boycott, SpiceJet. Shameless, shameless, Shameless.
SpiceJet.
ದಯವಿಟ್ಟು ಯಾರು ಹೋಗ್ಬೇಡಿ ಸ್ಪೈಸ್ ಜೆಟ್ ಅಲ್ಲಿ, ನಿಮ್ ಪ್ರಾಣ ಕಳ್ಕೊಳ್ತೀರಾ.
ಒಟ್ಟು ಸ್ಪೈಸ್ ಜೆಟ್ ಯಾರು ಆಯ್ಕೆ ಮಾಡಬೇಡಿ, ಮತ್ತೆ ಮತ್ತೆ ಆಯ್ಕೆ ಮಾಡಬೇಡಿ, ಯಾರು ಆಯ್ಕೆ ಮಾಡಲೇಬಾರ್ದು.
ತುಂಬಾ ತೊಂದರೆ ಕೊಡ್ತಾರೆ ಸ್ಪೈಸ್ ಜೆಟ್ ಅವರು. ಇದು ಫಸ್ಟ್ ಟೈಮ್ ಅಲ್ಲ. ಸ್ಪೈಸ್ ಜೆಟ್ ಅಲ್ಲಿ ಯಾರು ಹೋಗ್ಬೇಡಿ ದಯವಿಟ್ಟು.
ಸರ್, ಲಾಸ್ಟ್ ಟೈಮ್ ಯಾವಾಗ ಇನ್ಸಿಡೆಂಟ್ ಆಯಿತು?
ಇದು ಒಂದು ಎರಡು ಎರಡು ತಿಂಗಳು ಮುಂಚೆನೇ ನನಗೆ ಇದೇ ಅನುಭವ ಆಗಿತ್ತು. ಸಾಯಂಕಾಲ ಹೋಗ್ಬೇಕಾಗಿತ್ತು ಫ್ಲೈಟು. ಸಾಯಂಕಾಲ ಬದಲು ನೆಕ್ಸ್ಟ್ ಡೇ ಮಧ್ಯಾಹ್ನ ತಲುಪಿತ್ತು. ಇವತ್ತು ಹಾಗೆ ಆಗಿದೆ. ರಾತ್ರಿ ನಿನ್ನೆ ರಾತ್ರಿ ಹತ್ತುವರೆಗೆ ಬರಬೇಕಾಗಿತ್ತು, ಇವತ್ತು ಹತ್ತುವರೆ ಆಗಿದೆ.
ಇವ್ರಿಗೆ ಕೊಳ್ತೋಗಿರೋದು ಊಟ ಕೊಟ್ಟಿದ್ದಾರೆ ಬೆಳಗ್ಗೆ, ಕೊಳ್ತೋಗಿರೋ ರೊಟ್ಟಿ ಕೊಟ್ಟಿದ್ದಾರೆ. ಇವ್ರ ಪರಿಸ್ಥಿತಿ ಕೇಳಿ ಹಾಳಾಗಿತ್ತು.
ನಿನ್ನೆ.
ಫೋಟೋ ಕಳಿಸಿದ್ನ, ವಿಡಿಯೋ ಕಳಿಸಿದ್ನ, ಶೇರ್ ಮಾಡ್ಕೋತೀನಿ.
ಸರ್, ಅವ್ರಿಗೆ ಮೀಡಿಯಾ ಭಯ ಇಲ್ಲ ಸರ್. ಯಾವ ಮೀಡಿಯಾ ರಿಪೋರ್ಟ್ ಮಾಡ್ತೀವಿ ಸರ್, ಯಾಕಂದ್ರೆ ರಿಪೋರ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ ನಾವು ಫ್ಲೈಟ್. ಒಂದು ಚೂರು ಪ್ರೊಫೆಷನಲಿಸಮ್ ಇಲ್ಲ ಸರ್ ಅವ್ರ ಹತ್ರ. Such a unprofessional.
ಯಾವ ಫ್ಲೈಟ್ ಕೇಳೋಣ?
ಕೇಳು.
ಮೇಡಮ್, ಸ್ಪೈಸ್ ಜೆಟಾ ಬಂದಿದ್ದು? ಸ್ಪೈಸ್ ಜೆಟಾ? ಸ್ಪೈಸ್ ಜೆಟ್ ಫ್ಲೈಟಾ?
ಯಾರು ಗುರು?
ಯಾರು ಯಾರೋ ಟೀಮ್ ಅಂತ ಅವ್ರು ಹೇಳಿದ್ರು, ನೀನು ಸರಿಯಾಗಿದ್ದೀರಾ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.